Lakkundi ಯಲ್ಲಿ ಎರಡನೇ ದಿನದ ನಿಧಿ ಉತ್ಖನನ ಕಾರ್ಯ ಆರಂಭ ಆಗಿದೆ. ಉತ್ಖನನದ ಸ್ಥಳದಲ್ಲಿ ಪುರಾತನ ಅವಶೇಷ ಪತ್ತೆಯಾಗಿದೆ. 10 ಮೀಟರ್ ಸುತ್ತಳತೆಯಲ್ಲಿ ಅಗೆದ ವೇಳೆ ಈ ಅವಶೇಷ ಪತ್ತೆಯಾಗಿದೆ. 1.5 ಅಡಿ ಅಗಿತಾ ಇದ್ದ ಹಾಗೇನೆ ಶಿವಲಿಂಗ ಪತ್ತೆಯಾಗಿದೆ. ನಿಧಿ ಶೋಧಕ್ಕೆ ಈ ಶಿವಲಿಂಗವೇ ದಾರಿದೀಪವಾಗುತ್ತಾ ಅನ್ನಂತ ಪ್ರಶ್ನೆ. ಸಾಕಷ್ಟು ಐತಿಹಾಸಿಕ ವಸ್ತುಗಳು ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಶಿವಲಿಂಗದ ಪೀಠದ ಮಾದರಿಯ ಅವಶೇಷ ಪತ್ತೆಯಾಗಿದೆ. ಶಿವಲಿಂಗದ ಆಕೃತಿ ತೀವ್ರ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಏನೆಲ್ಲ ಸಿಗ್ತಾ ಇದೆ, ಈ ಉತ್ಖನನ ಹೇಗೆ ನಡೀತಾ ಇದೆ, ಇದೆಲ್ಲದರ ಗ್ರೌಂಡ್ ರಿಪೋರ್ಟ್ Lakkundi ಯಿಂದ ನಿಮ್ಮ republic kannada ತರ್ತಾ ಇದೆ.
ಕೆಲ್ಸಕ್ಕೆ ಎಷ್ಟು ಮಂದಿ ಬಂದಿರಿ? ಎಷ್ಟು ಮಂದಿ ಇಲ್ಲ?
ಇವತ್ತು ಎರಡನೇ ದಿನ ಕೆಲಸ ಚಾಲೂ ಮಾಡೀವ್ರಿ.
ಹಾ.
ಎರಡನೇ ದಿನ ಕೆಲಸ ಚಾಲೂ ಮಾಡಿ ಇವತ್ತು ಬೆಳಿಗ್ಗೆ 8 ಗಂಟೆಗೆ ಎಲ್ಲಾರು ಜಾಯ್ನ್ ಆಗ್ರಿ.
ಹಾ.
8, 8:10 ನಿಮಿಷಕ್ಕೆ ಹೆಚ್ಚು ಕಮ್ಮಿ ಬಂದಾರ ಇವತ್ತು.
ಹಾ.
ಇವತ್ತು ಟೋಟಲ್ 36 ಜನ ಅದಾರ್ರಿ.
ಹ್ಮ್.
ಬೆಳಿಗ್ಗೆ 8ರಿಂದ 10 ಗಂಟೆ ಮಟ್ಟ ಕೆಲಸ ಮಾಡ್ಯಾರ್ರಿ.
ಹಾ.
ಈಗ ನಾಷ್ಟಾ ಮಾಡಿ ಬಂದ್ ಮತ್ತೆ ಎರಡನೇ ಸಲ ಕೆಲಸ ಚಾಲೂ ಮಾಡ್ಯಾರ.
ಹೆಂಗ್ ನಡ್ದತ್ರಿ ಕೆಲ್ಸ ಈಗ?
ಕೆಲಸ ಚಲೋ ನಡ್ದರಿ.
ಹ್ಮ್.
5 ಇಂಚು 6 ಇಂಚು ಕೆಲಸ ಮಾಡಾಕತ್ತಾರ. ಅವ್ರು ಹೇಳಿದ್ದು ಟೈಮಿಂಗ್ ಬಂದಾರ.
ಹಾ.
ಹೇಳಿದ ಟೈಮ್ ಅವ್ರು ಎಷ್ಟು ಕಡಿ ಅಂತಾರ ಅಷ್ಟು ಮಂದಿ ಕಡಿಯಾಕತ್ತಾರ್ರಿ.
ಹಾ, ಈಗ ಎಷ್ಟು ಇಂಚ್ ಇದು ಮಾಡ್ರಿ?
ಈಗ 5-6 ಇಂಚು ತೆಗ್ದಾರ. ಈಗ ಸದ್ಯಕ್ಕೆ ಒಂದ್ ಅರ್ಧ ಫೂಟ್ ಅನ್ನಷ್ಟು ತೆಗ್ದಾರ ಬೆಳಗ್ಗಿಲಿಂತ್ರ.
ಹಾ. ಹಾ. ಬೆಳಗ್ಗೆಯಿಂದ.
ಹ್ಞೂ.
ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಂಜು, ಯಾವ ರೀತಿಯಲ್ಲಿ ಸಾಗಿದೆ ಉತ್ಖನನ ಕಾರ್ಯ, ಈಗ ಲೇಟೆಸ್ಟ್ ಅಪ್ಡೇಟ್ ಏನಿದೆ?
ಹೌದು ಶ್ರೀಲಕ್ಷ್ಮಿ, ಏನಂದ್ರೆ ಇವತ್ತು ಎರಡನೇ ದಿನಕ್ಕೆ ಉತ್ಖನನ ಕಾರ್ಯ ಆರಂಭವಾಗಿದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಏನು ಬೆಳಗಿನ ಜಾವ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಇಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇವಾಗ ಇಲ್ಲಿ ಶಿವಲಿಂಗ ಹೋಲುವಂತ ಏನು ಪೀಠ ಸಿಕ್ಕಿದೆ. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಬೆಳಗಿನ ಜಾವ ಕೇವಲ ಮೇಲ್ಗಡೆ ಮಾತ್ರ ಕಂಡಿತ್ತು. ಇವಾಗ ಈ ಪ್ರಮಾಣದಲ್ಲಿ ಏನು ಉತ್ಖನನ ಮಾಡುವಂತ ಸಮಯದಲ್ಲಿ ಈ ಒಂದು ಶಿವಲಿಂಗಕ್ಕೆ ಇರುವಂತ ಪಾನಿ ಪೀಠ ಅಂತೇಳಿ ಇದನ್ನು ಕರೀತಾರೆ ಅಂತೇಳಿ ಇಲ್ಲಿಯ ಸಂಶೋಧಕರು ಕೂಡ ಹೇಳ್ತಾ ಇದ್ದಾರೆ. ಇದನ್ನು ಅಧಿಕೃತವಾಗಿ ಪುರಾತತ್ವ ಇಲಾಖೆ ಅಧಿಕಾರಿಗಳೇ ಇದನ್ನು ಘೋಷಣೆ ಮಾಡಬೇಕಾಗತ್ತೆ. ಇದು ಯಾವ ರೀತಿ ಉತ್ಖನನ ಕಾರ್ಯ ನಡೀತಾ ಇದೆ ಮತ್ತು ಇದು ಏನು ಎನ್ನುವುದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲು ಏನು ಪ್ರಾಧಿಕಾರದ ಆಯುಕ್ತರಾದಂತ ಶರಣು ಗೋಗೇರಿ ಅವರಿದ್ದಾರೆ, ಅವರನ್ನ ಕೇಳೋಣ. ಸರ್, ಇವಾಗ ಉತ್ಖನನ ಮಾಡುವಂತ ಸಮಯದಲ್ಲಿ ಶಿವಲಿಂಗ ಮಾದರಿ ಅಂದ್ರೆ ಅದ್ರ ಪಾನಿ ಪೀಠ ಅಂತ ಹೇಳ್ತಾ ಇದ್ದಾರೆ. ಏನ್ ಸರ್ ಅದು, ಯಾವ ರೀತಿ ಈಗ ಸಿಕ್ಕಿದೆ?
ಈ ಹಿಂದೆ ಯಾವುದೇ ಒಂದು ದೇವಸ್ಥಾನಗಳಲ್ಲಿ ಲಿಂಗುವನ್ನ ಪೂಜೆ ಮಾಡ್ತಿದ್ರು. ಅದರ ಅಂದ್ರೆ ಜಲಾಭಿಷೇಕ, ರುದ್ರಾಭಿಷೇಕ ಈ ತರ ಅಭಿಷೇಕಗಳನ್ನ ಮಾಡ್ತಿದ್ರು. ಮಾಡಿದಂತ ನೀರು ಹೋಗುವಂತ ಒಂದು ಅವಶೇಷ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅಂತಿಮವಾಗಿ ನಾಳೆ ಪುರಾತತ್ವ ಇಲಾಖೆ ಉನ್ನತ ಮಟ್ಟದ ಅಧಿಕಾರಿಗಳು ಭೇಟಿಯನ್ನ ನೀಡಿ ಅದರ ಬಗ್ಗೆ ಸ್ಪಷ್ಟವಾದಂತ ಚಿತ್ರಣವನ್ನ ನೀಡ್ತಾರೆ. ಅದರ ಜೊತೆಗೆ ಅದೇನು ನಮಗ ಅವಶೇಷ ಕಾಣುತ್ತೆ, ಇನ್ನೂ ಪೂರ್ಣವಾಗಿ ಇನ್ನೂ ಕೆಳಗೆ ಏನಿದೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ನಾಳೆ ದಿನ ಅದನ್ನ ಪೂರ್ಣ ಹೊರಗಡೆ ತೆಗೆದು ಆ ಸ್ಥಳ ಎಲ್ಲ ದಾಖಲು ಮಾಡಿ ಅದರ ಬಗ್ಗೆ ವಿವರಣೆಯನ್ನ ನೀಡಲಾಗುತ್ತದೆ.
ಏನು ಅಂದ್ರೆ ಇಲ್ಲಿ ನಾವು ನೋಡ್ತಾ ಇರುವಂತಹ ಸ್ಥಳದಲ್ಲಿರುವಂತಹ ಇದನ್ನು ಏನು ಶಿವಲಿಂಗಕ್ಕೆ ಪೂಜೆ ಮಾಡಿ ನೀರು ಹೋಗುವಂತ ಒಂದು ವಸ್ತು ಇರಬಹುದು ಅಂತ ಹೇಳಿ ಇವಾಗ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕೃತವಾಗಿ ಪುರಾತತ್ವ ಇಲಾಖೆ ಅಧಿಕಾರಿಗಳು ಇದು ಏನು ಅನ್ನುವುದನ್ನು ಕೂಡ ಹೇಳಬೇಕಾಗತ್ತೆ. ನಾವು ಈ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಜಮಾವಣೆಗೊಂಡಿದ್ದಾರೆ. ಅವರು ಕೂಡ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಏನು ನಮ್ಮ Lakkundi ಗ್ರಾಮ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಗ್ರಾಮದಲ್ಲಿ ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಉತ್ಖನನ ಕಾರ್ಯ ಸಮಯದಲ್ಲಿ ಏನೆಲ್ಲ ಸಿಗುತ್ತೆ ಅಂತೇಳಿ ಸಾಕಷ್ಟು ಆ ಕುತೂಹಲಕ್ಕೂ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಇಲ್ಲಿ ಗ್ರಾಮಸ್ಥರು ಕುತೂಹಲದಿಂದ ಇಂಥವನ್ನು ಕೂಡ ನೋಡ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರಿದ್ದಾರೆ. ಗ್ರಾಮಸ್ಥರನ್ನು ಕೂಡ ಆ ಮಾತನಾಡಿಸುವಂತಹ ಪ್ರಯತ್ನ ಮಾಡೋಣ. ಯಜಮಾನ್ರ, ಈಗ ಅಲ್ಲಿ ಉತ್ಖನನ ಮಾಡ್ತಾ ಇದ್ದಾರೆ, ಏನ್ ಸಿಗಬಹುದು, ಏನಿದೆ ಈಗ ಅಲ್ಲಿ ಶಿವಲಿಂಗು ಪತ್ತೆಯಾಗಿದೆ ಅಂತ ಹೇಳ್ತಿದ್ದಾರೆ, ಏನ್ ಹೇಳ್ತೀರಿ?
ನಾವೇನ್ ಹೇಳ್ಬೇಕ್ರಿ ಸರ್, ಮತ್ತೇನಿದೆ ಅಲ್ಲಿ ಸಿಗತ್ ಎಲ್ಲಿ ನಮ್ಮ ಊರಾಗ ಎಲ್ಲಿ ತರ ತೆಗಿತಾರ ಅಲ್ಲಿ ಚಿನ್ನ ಬೆಳ್ಳಿ ಬಂಗಾರ ಸಿಕ್ಕ ಸಿಗತ್ತ. ಈ ಶಿವಲಿಂಗನೂ ಐತೈತ್ರಿ, ಶಿವಲಿಂಗ ಬುಡಕ ನಿಧಿನೂ ಇರ್ಬೋದು. ಅದು ನೋಡ್ರಿ, 1,000 ಜನ ಇದ್ರು ಕೂಡ ಅವ್ರ ಕಣ್ಣಿಗೆ ಮಣ್ಣು ಕಲ್ಲಾಗತ್ತ. ಅದು ಯಾರಿಗೆ ನೀವು ವಶ ಆಗ್ಬೇಕನ್ನತ್ತ ಅವ್ರಿಗೆ ಮಾತ್ರ ಬಂಗಾರ ಕಾಣುತ್ತದ. ಇದನ್ನ ಮಾತ್ರ ಹೇಳ್ತೀವಿ ನಾವು.
ಈಗ ನಿಮ್ ಊರಾಗ ಬಂಗಾರ ಬಾಳ ಐತೆ ಅಂತೀರನ?
ಐತ್ರಿ, ಜಗ್ಗ ಐತಿ, ಕೊಬ್ಬರಿಗಟ್ಲೆ ಐತ್ರಿ.
ಎಲ್ಲೆಲ್ಲ ಐತ್ರಿ?
ಅದು ಎಲ್ಲೆಲ್ಲಿ ದೇವಸ್ಥಾನದವ್ರು ಎಲ್ಲೆಲ್ಲಿ ಎಲ್ಲಾ ಗುಡಿ ಸುತ್ತಲಿ ಉತ್ಖನನ ಮಾಡಿದ್ರೆ ಸಿಕ್ಕೇ ಸಿಗತ್ರಿ ಅದ.
ಈಗ ಹೇಳ್ರಿ ಯಜಮಾನ್ರಿ, ಇಲ್ಲಿ ಈ ಉತ್ಖನನ
ಈಗ ಒಂದು 30 ವರ್ಷದಿಂದ ಇಲ್ಲೇ ಗುಡಾವನ್ ಮಗ್ಲ ನಾಟಕ ಆಡಿದ್ವಿ. ನಮ್ಮ ಯುವಕ ಮಂಡಳಿಯಿಂದ, ವೀರಭದ್ರೇಶ್ವರ ಯುವಕ ಮಂಡಳಿಯಿಂದ ನಾಟಕ ಆಡಿದ್ವಿ. 3 ದಿನ ಮಳೆ ಹತ್ತು, 3 ದಿನ ಮಳೆ ಹತ್ತಿದ್ರು ಇಲ್ಲೇ ತೆಗ್ ಕಡಿಬೇಕಂದ್ರ ಆಲಿಲ್ಲ. ಆದ್ರೂ ತೆಗ್ ಕಡಿದ್ವಿ ನಾವು. ತೆಗ್ ಕಡಿದ್ರ ಇಲ್ಲಿ ಪಟ್ನಿಗೆ ಹತ್ತಿದ್ವು. ಇವು ಗುಡಾವನ್ ಮಗ್ಲ ಪಟ್ನಿಗೆ ಹತ್ತಿದ್ವು. ನಾಟಕ ಮುಗಿದಿಂದ ಹೊಳ್ಳಿ ಮುಚ್ಚಿಬಿಟ್ವಿ ಅವನ್ನ. ಅವಾಗ ಯಾರು ಏನು ಕೇಳೇ ಇಲ್ಲ, ಮುಚ್ಚಿಬಿಟ್ವಿ.
ಅಂದ್ರೆ ಈ ಜಗದೊಳಗ ಒಟ್ಟ ಏನೋ ಐತಿ. ಇಲ್ಲಿ ಮೊದಲೆಲ್ಲ ಟಂಕಶಾಲೆ ಇತ್ತು, ನಾಣ್ಯಗಳನ್ನ ರೆಡಿ ಮಾಡ್ತಾ ಇದ್ರು, ಅದೇ ಒಂದು ಭಾಗ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ಉತ್ಖನನ ನಡೀತಾ ಇದೆ.
ಇಲ್ಲೇ ಪಾಟ್ನಿಗೆ ಹತ್ತಿದ್ ನಮ್ಗೆ ಗೊತ್ತೈತಿ, ನಾಟಕ ಹಚ್ಚಿದಾಗ ಅಷ್ಟು ಮಾತ್ರ ಗೊತ್ತು.
ಯಜಮಾನ್ರ, ಈಗ ಇಲ್ಲಿ ಸಿಗ್ತಾ ಇದೆಯಲ್ಲ ಯಜಮಾನ್ರ, ಈಗ ಇಲ್ಲಿ ಟಂಕಶಾಲೆ ಇತ್ತು ಮತ್ತೆ ಇಲ್ಲಿ ಉತ್ಖನನ ಮಾಡ್ತಾ ಇದ್ದಾರೆ, ಏನಾದ್ರೂ ಸಿಗಬಹುದಂತೀರಾ? ಏನ್ ನಿಮ್ಮ ಅಭಿಪ್ರಾಯ ಅಂತ?
ಟಂಕಶಾಲೆ ಇದೇ ವಾರ್ಡಿನೊಳಗ ಐತಿ ಅಂತ ಸುದ್ದಿ ಇತ್ತು, ಈಗೂ ಅದ್ರ ಬಗ್ಗೆ ಹೇಳ್ತಾರ. ಆದ್ರೆ ಊರಾಗ 101 ದೇವಸ್ಥಾನ, 101 ಬಾವಿ ಇರುವ ಬಗ್ಗೆ ಹಿರಿಯರು ಹೇಳ್ಕೊಂತ ಬಂದಾರ. ಆದ್ರೆ ಈಗ ನೋಡಾಕ ಎಣಸಾಕ 101 ಇಲ್ಲ. ಕೆಲವು ಬಾವಿಗಳು ಮುಚ್ಚಿ ಹೋಗ್ಯಾವ, ಕೆಲವು ದೇವಸ್ಥಾನಗಳು ನೆಲಸಮ ಆಗ್ಯಾವ. ಉತ್ಖನನ ಮಾಡುವುದರಿಂದ ಎಷ್ಟು ದೇವಸ್ಥಾನಗಳಿದ್ವು ಅದ್ರ ಫೌಂಡೇಶನ್ ಆದರೂ ಸಿಗಬಹುದು, ನಿಧಿನ ಸಿಗುತ್ತಾ ಅಂತ ನಾನು ನಿರೀಕ್ಷೆ ಮಾಡೋದಿಲ್ಲ, ಸಿಕ್ಕರೂ ಸಿಗಬಹುದು. ಆದ್ರೆ ಪ್ರಾಚೀನ ಕಾಲದೊಳಗೆ ಏನ್ 101 ದೇವಸ್ಥಾನ, 101 ಬಾವಿ ಇದ್ವು, ಅವೆಲ್ಲ ಬೆಳಕಿಗೆ ಬರುವಂತ ಪ್ರಯತ್ನವನ್ನು ಸರ್ಕಾರ ಮತ್ತು Lakkundi ಅಭಿವೃದ್ಧಿ ಪ್ರಾಧಿಕಾರ ಸೇರ್ಕೊಂಡು ಮಾಡಕತ್ತೈತಿ. ಅದಕ್ಕೆ ನಮ್ಮ ಊರಿನ ಜನರ ಬೆಂಬಲನೂ ಐತಿ. ಆದ್ರ ಸರ್ಕಾರಕ್ಕೆ ನಾವು ಈ ಮೂಲಕ ಮನವಿ ಮಾಡಿಕೊಳ್ಳೋದೇನಂದ್ರ, ಜನರಿಗೆ ತೊಂದರೆನೂ ತಾವು ಗಮನಿಸಬೇಕು.
Okay
ಎಲ್ಲಿ ನೀವು ಉತ್ಖನಕ್ಕ ನೀವು ಜಾಗ ಬೇಕಂತೀರಿ, ಆ ಜಾಗದ ಮನಿನ, ಅಲ್ಲಿ ಮನಿ ಇದ್ರ ಮನಿ, ಜಾಗ ಇದ್ರ ಜಾಗ, ಅವ್ರಿಗೆ ಇವತ್ತಿನ ಮಾರುಕಟ್ಟೆ ಬೆಲೆಗೆ ಅದನ್ನು ಖರೀದಿ ಮಾಡಿ ಅವ್ರು ಬೇರೆ ಕಡೆ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
okay
ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು ಈ ಗ್ರಾಮಸ್ಥರು ಕೂಡ ಉತ್ಖನನ ಕಾರ್ಯಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಏನಾದರೂ ಸಿಕ್ಕರೆ ಅವರನ್ನು ಸ್ಥಳಾಂತರ ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾದ ಪರಿಹಾರ ಕೊಟ್ಟು ನಮ್ಮನ್ನು ಸ್ಥಳಾಂತರ ಮಾಡಬೇಕಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಶ್ರೀಲಕ್ಷ್ಮಿ.
thank you Manju Pattar ಡೀಟೇಲ್ಸ್ಗಾಗಿ.
ಒಂದು ಬಾವಿ ಇದ್ವು, ಅವೆಲ್ಲ ಬೆಳಕಿಗೆ ಬರುವಂತ ಪ್ರಯತ್ನವನ್ನು ಸರ್ಕಾರ ಮತ್ತು Lakkundi ಅಭಿವೃದ್ಧಿ ಪ್ರಾಧಿಕಾರ ಸೇರ್ಕೊಂಡು ಮಾಡಕತ್ತೈತಿ. ಅದಕ್ಕೆ ನಮ್ಮ ಊರಿನ ಜನರ ಬೆಂಬಲನೂ ಐತಿ. ಆದ್ರ ಸರ್ಕಾರಕ್ಕೆ ನಾವು ಈ ಮೂಲಕ ಮನವಿ ಮಾಡಿಕೊಳ್ಳೋದೇನಂದ್ರ, ಜನರಿಗೆ ತೊಂದರೆನೂ ತಾವು ಗಮನಿಸಬೇಕು.
Okay
ಎಲ್ಲಿ ನೀವು ಉತ್ಖನಕ್ಕ ನೀವು ಜಾಗ ಬೇಕಂತೀರಿ, ಆ ಜಾಗದ ಮನಿನ, ಅಲ್ಲಿ ಮನಿ ಇದ್ರ ಮನಿ, ಜಾಗ ಇದ್ರ ಜಾಗ, ಅವ್ರಿಗೆ ಇವತ್ತಿನ ಮಾರುಕಟ್ಟೆ ಬೆಲೆಗೆ ಅದನ್ನು ಖರೀದಿ ಮಾಡಿ ಅವ್ರು ಬೇರೆ ಕಡೆ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
okay
ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು ಈ ಗ್ರಾಮಸ್ಥರು ಕೂಡ ಉತ್ಖನನ ಕಾರ್ಯಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಏನಾದರೂ ಸಿಕ್ಕರೆ ಅವರನ್ನು ಸ್ಥಳಾಂತರ ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾದ ಪರಿಹಾರ ಕೊಟ್ಟು ನಮ್ಮನ್ನು ಸ್ಥಳಾಂತರ ಮಾಡಬೇಕಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಶ್ರೀಲಕ್ಷ್ಮಿ.
thank you Manju Pattar ಡೀಟೇಲ್ಸ್ಗಾಗಿ.